ಮೇಕ್ ಇನ್ ಇಂಡಿಯಾ ಮಾಡಿ ಇವತ್ತು ಕಾಂಗ್ರೆಸ್ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೊಂಡ್ಕೊತಾ ಇದ್ವಿ ದುಡ್ಡು ಕೊಟ್ಟು. ಅದರಲ್ಲಿ ಹಗರಣಗಳು ಬೇಕಾದಷ್ಟು ಹಗರಣಗಳು. ಇವತ್ತು ನಾವು ವ್ಯಾಪಾರ ಮಾಡ್ತೇವೆ, ಅದರಿಂದ ನಮಗೆ ಅಭಿವೃದ್ಧಿಗೆ ನಮಗೆ ಸಾಕಷ್ಟು ದುಡ್ಡು ಬರ್ತಾ ಇದೆ. ವಿಶ್ವ ನಾಯಕರು ಅಂತ ಹೇಳ್ಬಿಟ್ಟು ಮೋದಿಜಿಯವ್ರನ್ನ ಎಲ್ಲ ದೇಶಗಳು ಇವತ್ತು ಕೊಂಡಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ನಾವೇ ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಾವೇ ಅವ್ರಿಗೆ ಪಕ್ಷಕ್ಕೆ ಆಗಲಿ ಅವ್ರಿಗಾಗಲಿ ನಾವು ಗೌರವ ಸಲ್ಲಿಸ್ತಾ ಇಲ್ಲ. ಯಾಕೆ ಸಲ್ಲಿಸ್ಬೇಕಂತ ಸುದೀರ್ಘವಾಗಿ ಇವತ್ತು ನಾನು ಹೇಳಿದ್ದೀನಿ. ಆಪರೇಷನ್ ಸಿಂಧೂರ್ ಏನು ಮಾಡಿದ್ರು, ಯಾಕೆ ಮಾಡಿದ್ರು ಅಂತಕ್ಕಂಥದ್ದು ಸಾಕಷ್ಟು ತೊಂಬತ್ತು ನಾಲ್ಕು ಬಾರಿ ಭಾರತದಲ್ಲಿ ಉಗ್ರರು ದಾಳಿ ಮಾಡಿ ಎಂಟು ಸಾವಿರ ಜನ ಸತ್ತಿರ್ತಕ್ಕಂಥದ್ದು ಈಗಾಗಲೇ ನಮ್ಮ ಪಾರ್ಲಿಮೆಂಟಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ.
ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವೈ ಹುಣಸೇನಹಳ್ಳಿ ಗ್ರಾಮದಲ್ಲಿ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭ ಹಾಗೂ ಬಿಜೆಪಿ ಸಂಘಟನಾ ಪರ್ವ ಕಾರ್ಯಕ್ರಮದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ನಡೆಯನ್ನು ಪ್ರಶಂಸಿಸಿ ರಾಜ್ಯ ಸರ್ಕಾರ ಆಡಳಿತ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು.
ಆಪರೇಷನ್ ಸಿಂಧೂರ್ ಬಗ್ಗೆ ಕೂಡ ಮೋದಿಜಿಯವರು ಸಾಕಷ್ಟು ವಿಷಯನ ನಿನ್ನೆ ತಿಳಿಸ್ಕೊಟ್ಟಿದ್ದಾರೆ. ದೇಶ ಉಳಿಬೇಕಂತ ಹೇಳಿದ್ರೆ ನಮ್ಮ ಪಕ್ಷ ಗಟ್ಟಿ ಆಗಬೇಕು. ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥ ಕೆಲವರಿಗೆ ಒಂದು ಕಾಮಾಲಿ ರೋಗಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲ ಹಳದಿಯಾಗಿ ಕಾಣಿಸ್ತದೆ. ಹಂಗಾಗಿ ಕೆಲವರಿಗೆ ಪಕ್ಷದ ನಿಷ್ಠೆ, ದೇಶ ನಿಷ್ಠೆ ಇಲ್ಲ ಅವ್ರಿಗೆ. ಅವ್ರಿಗೆ ಎಲ್ಲ ಕಣ್ಣು ತೊಡಬೇಕು, ದೇಶ ನಿಷ್ಠೆ ಆಗಬೇಕು, ದೇಶ ಉಳಿಬೇಕು. ಆ ನಿಟ್ಟಿನಲ್ಲಿ ಸಂಘಟನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಇನ್ನಷ್ಟು ತಳಮಟ್ಟದಲ್ಲಿ ಸಂಘಟನೆ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ಈ ಬಾರಿ ಬಿ ಜೆ ಪಿ ಸೋಲ್ತಕ್ಕಂಥ ಕೆಲಸ ಆಗಲ್ಲ, ಜೈಬೇರಿ ಮಾಡ್ತೀವಿ. ನಮ್ಮ ಸರ್ಕಾರ ಗ್ಯಾರಂಟಿ ಗ್ಯಾರಂಟಿ ಹೇಳಿ ಐವತ್ತು ಅರವತ್ತು ಸಾವಿರ ಕೋಟಿನ ಗ್ಯಾರಂಟಿ ಹೇಳ್ತಕ್ಕಂಥದ್ದು ದಿನ ಬೆಳಿಗ್ಗೆ ಆದರೆ ಬರೀ ಅದನ್ನೇ ಬೊಬ್ಬೆ ಹೊಡಿತಾ ಇದ್ದಾರೆ. ಆದರೆ ಯೂರಿಯಾ ಬೆಲೆ ಒಂದು ಸಾವಿರದ ಐನೂರು ಆರುನೂರು ರೂಪಾಯಿ ಇವತ್ತು ನಮಗೆ ಕೊಡ್ತಾರೆ, ರೈತರು ಕೊಡ್ತಾ ಇರ್ತಕ್ಕಂಥದ್ದು ಬರೀ ಇನ್ನೂರ ಎಂಬತ್ತು ರೂಪಾಯಿ. ಅದನ್ನು ಕರೆಕ್ಟಾಗಿ ಶೇಖರಣೆ ಮಾಡಿಕೊಂಡು ಜನರಿಗೆ ಹಂಚಿದ ಕೆಲಸ ಮಾಡ್ತಕ್ಕಂಥದ್ದು ಮಂತ್ರಿಗಳು ಎಲ್ಲ ಪೂರ್ತಿ ರಾಜ್ಯದಲ್ಲಿ ವಿಫಲ ಆಗಿದ್ದಾರೆ, ಅಧಿಕಾರಿಗಳು ವಿಫಲ ಆಗಿದ್ದಾರೆ. ಸಾಕಷ್ಟು ಎಷ್ಟು ಬೇಕಷ್ಟು ಕೇಳಿದ್ರೆ ಕೇಂದ್ರದಿಂದ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಎರಡು ಲಕ್ಷ ಕೋಟಿ ಮೇಲೆ ಸಬ್ಸಿಡಿ ಕೊಡ್ತಾ ಇದ್ದಾರೆ ಏನೋ ಪ್ರತಿ ವರ್ಷ ಕೂಡ. ಬರೀ ಗ್ಯಾರಂಟಿ ಐವತ್ತು ಅರವತ್ತು ಕೋಟಿಗೆ ಇವರು ಬೊಬ್ಬೆ ಹೊಡಿತಾರೆ. ಯಾವತ್ತಾದ್ರೂ ಹೇಳಿದಾರಾ ನರೇಂದ್ರ ಮೋದಿಜಿಯವರು ಇಷ್ಟು ಕೋಟಿಗಳು ರೈತರಿಗೆ ಕೊಡ್ತಾರೆ ಅಂತ ಹೇಳಿದಾರಾ? ಹೇಳಿಲ್ಲ. ಆದರೆ ಮಾತಾಡಿದ್ರೆ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಬೇಕು, ರೈತರಿಗೆ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಮಾಡಬಾರ್ದು. ಇನ್ಮೇಲಾದ್ರೂ ಇರ್ತಕ್ಕಂಥ ಎರಡೂವರೆ ವರ್ಷ ರೈತರ ಕೆಲಸ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಕೆ ಡಿ ಬಿ ಬರ್ತಕ್ಕಂಥದ್ದು ತುಂಬ ಸಂತೋಷ. ಯಾಕಂದರೆ ಶಿಡ್ಲಘಟ್ಟದಲ್ಲಿ ಉದ್ಯೋಗ ಸೃಷ್ಟಿ ಆಗಬೇಕು. ಯಾಕಂತ ಹೇಳಿದ್ರೆ ಸಾಕಷ್ಟು ಯುವಕರು ಬೆಂಗಳೂರಿಗೆ ಹೋಗಿ ಪಾಪ ಅವರು ಸಂಪಾದನೆ ಮಾಡ್ತಕ್ಕಂಥ ದುಡ್ಡು ಪೂರ್ತಿ ಮನೆ ಬಾಡಿಗೆ ಕೊಟ್ಟ ಕೆಲಸ ಆಗ್ತಾ ಇದೆ. ಬಡವರು ಬದುಕಬೇಕು, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೆಲಸ ಸಿಗ್ಬೇಕಂದ್ರೆ ನಮಗೆ ಕೈಗಾರಿಕೆ ಬರಲೇಬೇಕು. ಆದರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಂದೆ ಮುಂದಿನ ದಿನಗಳಲ್ಲಿ ಕೂಡ ಏನೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿ, ಹಿಂದಿನ ದಿನಗಳಲ್ಲಿ ಕೂಡ ಏನು ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿದ್ರೆ ಸಾಕಷ್ಟು ಎರಡು ಲಕ್ಷ ಎಕರೆನ ಕೆ ಡಿ ಬಿಗೆ ತಗೊಂಡಿದ್ದಾರೆ. ಅದರಲ್ಲಿ ಎಷ್ಟು ಮಟ್ಟಿಗೆ ಕೆ ಡಿ ಬಿಯಲ್ಲಿ ಕೈಗಾರಿಕೆ ಬಂದಿದೆ ಅದನ್ನ ಪರಿಶೀಲನೆ ಮಾಡಿಲ್ಲ.
ರಿಯಲ್ ಎಸ್ಟೇಟ್ಗೆ ಜಮೀನು ಕೊಟ್ಟಿದ್ದಾರೆ. ರೈತರು ಹತ್ತಿಪ್ಪತ್ತು ಲಕ್ಷ ತಗೊಂಡು ಇವತ್ತು ಬೀದಿ ಪಾಲಾಗಿದ್ದಾರೆ. ಹತ್ತಿಪ್ಪತ್ತು ಕೋಟಿ ಇವತ್ತು ಆ ಜಮೀನಾಗಿದೆ. ಇದುವರೆಗೂ ಕೈಗಾರಿಕೆ ಬಂದಿಲ್ಲ. ಅವರು ಪರಿಶೀಲನೆ ಮಾಡಬೇಕು. ಕೈಗಾರಿಕೆ ಬಂದಿಲ್ಲದೆ ಇರ್ತಕ್ಕಂಥವ್ರನ್ನ, ಕೈಗಾರಿಕೆ ಮಾಡಿಲ್ಲ ಅಂತಕ್ಕಂಥವ್ರನ್ನ ವಾಪಸ್ಸು ಭೂಮಿ ಕಿತ್ಕೋಬೇಕು, ಅಲ್ಲಿ ಕೈಗಾರಿಕೆ ಕೊಡಬೇಕು. ಅಕ್ಕಿ ಕೂಡ ಅದಕ್ಕೆ ಅನ್ನ ಮಾಡಿ ಹಾಕಿದ್ರೆ ಅದು ಸರಿಯಾಗಿ ತಿಂತಾ ಇಲ್ಲ. ಏನು ಮಾಡ್ತೀಯ ಯಾಕೆ ಅಂತ ಹೇಳಿದ್ರೆ ಅವರು ಮೊಟ್ಟೆ ಅದನ್ನು ಮಿಕ್ಸ್ ಮಾಡಿ ಹಾಕ್ತಾ ಇದ್ದಾರೆ, ಕಳಪೆ ಅಕ್ಕಿ ಕೊಡ್ತಾ ಇದ್ದಾರೆ. ಅದನ್ನು ಕೊಡಬಾರ್ದು. ಕೊಡ್ತೀವಿ ಅಂತಕ್ಕಂಥ ನೆಟ್ಟಗಿರ್ತಕ್ಕಂಥ ಅಕ್ಕಿ ಕೊಡಬೇಕು, ಜನರು ತಿಂತಕ್ಕಂಥ ಅಕ್ಕಿ ಕೊಡಬೇಕು.